ನನ್ನ ಮಂಗಲಾಚರಣ ಪದ್ಯದ ಅರ್ಥ ಹೇಳಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾರೆ. ಮೊದಲನೆಯ ಶ್ಲೋಕ ಅದು ವ್ಯಾಸರ ನಮಸ್ಕಾರ ರೂಪವಾಗಿರ್ತಕ್ಕಂಥ ಶ್ಲೋಕ. ಆಮೇಲೆ ಎರಡನೇದ್ದು ಮೂರನೇದ್ದು ಆಚಾರ್ಯ ಮಧ್ವರ ಪ್ರಣಾಮ ಮಾಡತಕ್ಕಂಥ ಪದ್ಯ. ಮೊದಲನೇದ್ದು ಜಯತಿ ಪರಾಶರ ಸೂನುಹು ಸತ್ಯವತಿ ಹೃದಯ ನಂದನೋ ವ್ಯಾಸಃ ಅಂತ. ಜಯತಿ ಪರಾಶರ ಸೂನುಹು ಅಂದರೆ ಇದು ಬಹಳ ನಿಗೂಢವಾದ ಅಧ್ಯಾತ್ಮದ ಅರ್ಥವನ್ನು ಒಳಗೊಂಡು ಚಾರಿತ್ರಿಕ ಅರ್ಥವನ್ನು ಹೇಳುತ್ತೆ. ಪರಾಶರರ ಮಗನಾಗಿ ಅವತರಿಸಿದ ವ್ಯಾಸರು ಪರಾಶರ ಸೂನು. ನಮಗೆ ಗೊತ್ತಿದೆ, ಪರಾಶರ ಮತ್ತು ಸತ್ಯವತಿಯರ ಮಗನಾಗಿ ವೇದವ್ಯಾಸರು ಅವತರಿಸಿದರು ಅಂತ. ಹಾಗಾಗಿ ಪರಾಶರ ಸೂನುಹು, ಪರಾಶರರ ಮಗನಾಗಿ ಸತ್ಯವತಿಯ ಹೃದಯ ನಂದನನಾಗಿ ಅವಳ ಹೃದಯಕ್ಕೆ ಸಂತಸವನ್ನು ಉಣಿಸಿ ಅವಳ ಮಗನಾಗಿ ಜನಿಸಿದ ವ್ಯಾಸರು ಜಯತಿ ಅಂತ. ಜಯತಿ ಅಂದರೆ ಸರ್ವಶ್ರೇಷ್ಠರಾಗಿದ್ದಾರೆ ಅಂತ. ಜಯತಿ ಅಂದರೆ ಗೆಲ್ಲುತ್ತಾರೆ ಅಂತ ಅರ್ಥ ಅಲ್ಲ, ಶ್ರೇಷ್ಠರಾಗಿದ್ದಾರೆ. ಇದಕ್ಕೆ ಇನ್ನೊಂದು ಮುಖ ಇದೆ. ಪರಾಶರ ಸೂನು ಅಂದರೆ, ಪರಾಶರ ಅಂದರೆ ನಮ್ಮ ಮಾತು ನಮ್ಮ ಬಾಯಿಯಿಂದ ಹೊರಕ್ಕೆ ಬಂದು ಕಿವಿಗೆ ಕೇಳಿಸುವ ಮುಂಚೆ ಅದು ನಾಭಿಯಲ್ಲಿ ಸ್ಪಂದನವಾಗುತ್ತೆ. ನಾಭಿಯಲ್ಲಿ ಸ್ಪಂದನವಾಗಿ ನಾಭಿಯಿಂದ ಶಬ್ದ ಮೇಲಕ್ಕೆದ್ದು ಹೃದಯವನ್ನು ಸ್ಪರ್ಶ ಮಾಡಿ ಹೃದಯದಿಂದ ಕಂಠದಲ್ಲಿ ಬಂದು ಕಂಠದಿಂದ ಮತ್ತೆ ಹೊರಕ್ಕೆ ಬಾಯಿಯಲ್ಲಿ ಬರುತ್ತೆ. ಅದಕ್ಕೆ ನಾಲ್ಕು ಸ್ಥಿತಿಗಳು. ಅದಕ್ಕೆ ನಾಭಿಯಲ್ಲಿ ಆಗತಕ್ಕಂಥ ಸ್ಪಂದನಕ್ಕೆ ಪರ ಅಂತ ಹೆಸರು. ಅದು ಹೃದಯಕ್ಕೆ ಬಂದಾಗ ಪಶ್ಯಂತಿ ಅಂತ ಹೇಳ್ತಾರೆ ಅದಕ್ಕೆ. ಅಂದರೆ ಅದು ಕಿವಿಗೆ ಕೇಳಿಸದ ನಾದ, ಒಳಗಿನಿಂದ ಆಗತಕ್ಕಂಥ ಸೌಂಡ್. ಅದು ವೈಬ್ರೇಷನ್ ಆದಾಗ ಸೌಂಡ್ ಆಗೇ ಆಗುತ್ತೆ. ಅದರಿಂದ ನಾದ ನಾಭಿಯಿಂದ ಗಾಳಿ ಮೇಲಕ್ಕೆ ಹೊರಡುವಾಗ ಗಾಳಿಯಲ್ಲಿ ಏನು ಸ್ಪಂದನ ಆಗಿದೆ, ವೈಬ್ರೇಷನ್, ಆವಾಗಲೇ ಶಬ್ದ ಉತ್ಪತ್ತಿಯಾಗಿದೆ. ಆದರೆ ಅದು ಕಿವಿಗೆ ಕೇಳಿಸುವಷ್ಟು ಸ್ಥೂಲವಾದ ಶಬ್ದ ಅಲ್ಲ, it is subtle sound. ಅದನ್ನು ನಾಭಿಯಲ್ಲಿ ಏನು ಅತ್ಯಂತ ಸೂಕ್ಷ್ಮವಾದಂಥ ಸ್ಪಂದನ ಉಂಟಾಯಿತು, ಆ ಶಬ್ದದ ಮೂಲ ಸ್ಥಿತಿಯನ್ನು ಪರ ಅಂತ ಹೇಳ್ತಾರೆ. ಅದು ಹೃದಯಕ್ಕೆ ಬಂದಾಗ ಪಶ್ಯಂತಿ ಅಂತ ಹೇಳ್ತಾರೆ. ಅಂದರೆ ಜ್ಞಾನಿಗಳು ಆ ಹೃದಯದ ನಾದವನ್ನು ಕೇಳಬಲ್ಲರು, ಅದಕ್ಕೆ ಪಶ್ಯಂತಿ ಅಂತ ಹೆಸರು. ಅಲ್ಲಿಂದ ಕಂಠಕ್ಕೆ ಬರುವಾಗ ಮಧ್ಯಮ, ಸ್ವಲ್ಪ ಸ್ಥೂಲ ಆಗಲಿಕ್ಕೆ ಬೇಕಾದಂಥ ಮಧ್ಯಸ್ಥಿತಿಗೆ ಬಂತು. ಅಲ್ಲಿಂದ ಬಾಯಿಯಿಂದ ಉಚ್ಚಾರ ಮಾಡಿದಾಗ ವೈಖರಿ ಅಂತ ಅದು ಕೇಳುವಂಥದ್ದು. ನಾಲ್ಕನೇ ಸ್ಟೇಜನ್ನು, ಶಬ್ದದ ನಾಲ್ಕನೆಯ ಹಂತದಲ್ಲಿ ಕಿವಿಗೆ ಕೇಳಿಸುತ್ತೆ. ಇಲ್ಲಿಂದ ಇಲ್ಲಿ ತನಕ ಮೂರು ಸ್ಟೇಜ್ನಲ್ಲಿ ಶಬ್ದ ಒಳಗಿನಿಂದ ಶಬ್ದ ಇದೆ, ಕಿವಿಗೆ ಕೇಳಿಸುವುದಿಲ್ಲ.
ಅದನ್ನ ಪರ ಅಂತಂದರೆ ಶಬ್ದದ ಅತ್ಯಂತ ಸೂಕ್ಷ್ಮ ಸ್ಥಿತಿ. ನಾವು ಉಚ್ಚಾರ ಮಾಡಬೇಕು ಅಂತ ಯೋಚನೆ ಮಾಡಿ ಪ್ರಯತ್ನ ಮಾಡಿದಾಗ ನಾಭಿ ಹೊಕ್ಕುಳಲ್ಲಿ ಸ್ಪಂದನ ಉಂಟಾಗುತ್ತೆ, ವೈಬ್ರೇಷನ್, ಗಾಳಿ ಮೇಲ್ಮುಖವಾಗಿ ಹೋಗುತ್ತೆ. ಅದನ್ನು ಪರಾಶರ ಅಂತಾರೆ. ಯಾಕೆಂದರೆ ಪರ ಅನ್ನೋದು ಆ ಶಬ್ದದ ಮೂಲ ಸ್ಥಿತಿ, ಅದು ಮೇಲಕ್ಕೆ ಚಿಮ್ಮುತ್ತೆ ಬಾಣದ ಹಾಗೆ, ಅದರಿಂದ ಅದು ಒಂದು ಶರ. ಅದನ್ನ ಪರಾಶರ ಅಂದರೆ ಶಬ್ದದ ಅತ್ಯಂತ ಸೂಕ್ಷ್ಮ ಸ್ಥಿತಿ. ಆ ಶಬ್ದದ ಅತ್ಯಂತ ಸೂಕ್ಷ್ಮವಾದ ನಾದದಿಂದಲೂ ಅಭಿವ್ಯಕ್ತನಾಗತಕ್ಕಂಥವ ಭಗವಂತ. ಅದರಿಂದ ಅವನನ್ನು ಪರಾಶರ ಸೂನು ಅಂತ ಕರೀತಾರೆ. ಅದಕ್ಕೆ ಓಂಕಾರದಲ್ಲಿ ಅಕಾರ ಉಕಾರ ಮಕಾರ ನಾದ ಬಿಂದು ಕಲಾ ಶಾಂತ ಅತಿಶಾಂತ ಅಂತ. ನಾದ ಅನ್ನೋದು ಭಗವಂತನನ್ನು ಹೇಳ್ತಕ್ಕಂಥ ಒಂದು ಸ್ಥಿತಿ. ಅದರಿಂದ ಆ ನಾದ ಪರ ಇದ್ದಾಗ ಅದನ್ನು ಅತಿಶಾಂತ ಅಂತ ಹೇಳ್ತಾರೆ. ಆ ಅತಿಶಾಂತವಾದ ಧ್ವನಿಯಿಂದ ಕೂಡ ವಾಚ್ಯನಾದವನು ಪರಾಶರ ಸೂನು. ಪರ ಅದು ಶರದಂತೆ ಬಾಣದಂತೆ ಮೇಲಕ್ಕೆ ನೆಗೆಯುತ್ತದೆ, ನೆಗೆದು ವೇಗವಾಗಿ ಹೊರಕ್ಕೆ ಬರ್ತದೆ. ಅದನ್ನ ಅದು ಶರ, ಬಾಣ. ಪರಾಶರ ಭಗವಂತನನ್ನು ಅಭಿವ್ಯಕ್ತಗೊಳಿಸ್ತಕ್ಕಂಥ ನಾದ ಅದು. ಅದರಿಂದ ಅದನ್ನು ಭಗವಂತನನ್ನು ಪರಾಶರ ಸೂನು ಅಂತ ಕರೀತಾರೆ. ಸತ್ಯವತಿಯ ಮಗನಾಗಿ ಅವತರಿಸಿದವ. ಆದರೆ ಸತ್ಯವತಿ ಅಂತಂದರೆ ನಿಜವಾಗಿ ಸತ್ಯ ಅಂತಂದರೆ ಸತ್ಯಸ್ವರೂಪನಾದ ಭಗವಂತ. ಆ ಭಗವಂತನನ್ನು ಪ್ರತಿಪಾದಿಸ್ತಕ್ಕಂಥ ವೇದವಾಣಿಯೇ ಸತ್ಯವತಿ. ಸತ್ಯವತಿ ಅಂದರೆ ವೇದವಾಕ್ಕು. ಆ ವೇದವಾಕ್ಕಿಗೆ ಬಹಳ ಅದರ ಹೃದಯ ಅಂದರೆ ತಾತ್ಪರ್ಯ. ವೇದದ ಅಂತರಂಗದ ತಾತ್ಪರ್ಯವನ್ನು ನಾವು ಹುಡುಕಿದರೆ ಅಲ್ಲಿ ಸಿಗುವುದು ಬರೇ ಭಗವಂತ ಅನ್ನುವ ಅರ್ಥ. ಹೀಗೆ ಅದರ ತಾತ್ಪರ್ಯದಿಂದ ವಾಚ್ಯನಾಗಿ ವೇದವಾಣಿಗೆ ಆನಂದವನ್ನು ಕೊಡ್ತಕ್ಕವ ಸತ್ಯವತಿ ಹೃದಯನಂದನ. ಹೀಗೆ ವೇದವ್ಯಾಸರು ಐತಿಹಾಸಿಕವಾಗಿ ಪರಾಶರ ಸತ್ಯವತಿಯರ ಮಗನಾಗಿ ಅವತರಿಸಿದರು. ಶಬ್ದದ ಮೂಲ ಸ್ಥಿತಿಯಿಂದ ವಾಚ್ಯರಾಗಿ, ಸರ್ವಶಬ್ದ ವಾಚ್ಯರಾಗಿ ಸಮಸ್ತ ವೇದಗಳ ಹೃದಯವನ್ನು ಸಂತಸಗೊಳಿಸಿದರು. ಮತ್ತು ಅಷ್ಟೇ ಅಲ್ಲ, ಅವರು ಮಾಡಿದ ಮಹಾಕಾರ್ಯ ಯಸ್ಯ ಆಸ್ಯ ಕಮಲಗಲಿತಂ ವಾಂಗ್ಮಯಂ ಅಮೃತಂ ಜಗತ್ ಪಿಬತಿ ಅಂತ. ಯಾರ ಬಾಯಿ ಎನ್ನುವ ತಾವರೆಯಿಂದ, ಮುಖ ಕಮಲದಿಂದ ಸಮಸ್ತ ವಾಂಗ್ಮಯ. ಯಾಕೆಂದರೆ ಇವತ್ತು ನಾವು ಅಧ್ಯಯನ ಮಾಡತಕ್ಕಂಥ ಎಲ್ಲ ಶಾಸ್ತ್ರ ಗ್ರಂಥಗಳನ್ನು ಕೊಟ್ಟವರು ವೇದವ್ಯಾಸರು. ವೇದವ್ಯಾಸರು ಇದನ್ನು ಕೊಡದೇ ಇರ್ತಿದ್ರೆ ಇವತ್ತು ಈ ದೇಶದಲ್ಲಿ ಏನೂ ಇಲ್ಲ. 18 ಪುರಾಣಗಳನ್ನು ಬರೆದು ಕೊಟ್ಟವರು ಅವರು, ರಚಿಸಿಕೊಟ್ಟವರು ಅವರು. ಮಹಾಭಾರತದಂಥ ಒಂದು ಅನುಪಮವಾದ ಸಾಟಿ ಇಲ್ಲದ ಬೃಹತ್ ಗ್ರಂಥವನ್ನು ರಚಿಸಿಕೊಟ್ಟವರು ಅವರು. ವೇದಗಳನ್ನು ವಿಭಾಗ ಮಾಡಿ 4 ವೇದಗಳನ್ನು ಕೊಟ್ಟವರು ಅವರು. ವೇದಾರ್ಥ ನಿರ್ಣಯ ಮಾಡಲಿಕ್ಕೋಸ್ಕರ ಬ್ರಹ್ಮಸೂತ್ರವನ್ನು ರಚನೆ ಮಾಡಿಕೊಟ್ಟವರು ಅವರು. ಇವತ್ತು ನಾವು ಏನು ಪ್ರಸ್ಥಾನತ್ರಯ ಅಂತ ಹೇಳ್ತೇವೆ, ಭಗವದ್ಗೀತೆ ಅದು ಮಹಾಭಾರತದ್ದು, ಬ್ರಹ್ಮಸೂತ್ರ ಮತ್ತೊಂದು ಅದು ವೇದವ್ಯಾಸರ ರಚನೆ, ಮತ್ತು ಉಪನಿಷತ್ತುಗಳು ವೇದವ್ಯಾಸರು ವಿಭಾಗ ಮಾಡಿ ಆಯ್ದು ಕೊಟ್ಟದ್ದು. ಹೀಗೆ ಇವತ್ತು ಅಧ್ಯಾತ್ಮದ ಮೂಲ ಗ್ರಂಥಗಳು ಅಂತ ಏನೆಲ್ಲ ಇವೆ ಅವೆಲ್ಲವನ್ನೂ ಕೊಟ್ಟವರು ಅವರು. ಆದ್ದರಿಂದ ಅವರ ಮುಖಕಮಲದಿಂದ ಸಮಸ್ತ ವೈದಿಕ ವಾಂಗ್ಮಯ ಅನ್ನುವ ಅಮೃತ ಅಥವಾ ಜೇನು ಹೊಮ್ಮಿ ಬಂತು. ಯಸ್ಯ ಆಸ್ಯ ಮುಖಗಲಿತಂ ವಾಂಗ್ಮಯಂ ಅಮೃತಂ, ಅವರ ಮುಖಕಮಲದಿಂದ ಹೊಮ್ಮಿದ ವಾಂಗ್ಮಯವೆಂಬ ಜೇನನ್ನ, ಮಧುರಸವನ್ನು ಜಗತ್ತು ಕುಡಿತಾ ಇದೆ. ಅದಲ್ಲದೇ ಇದ್ದರೆ ಇವತ್ತು ಆ ಮಧುರಸದ ಆಸ್ವಾದವೇ ಜಗತ್ತಿಗೆ ಆಗ್ತಿರಲಿಲ್ಲ. ಸಮಸ್ತ ವೈದಿಕ ವಾಂಗ್ಮಯವನ್ನು, ಶಾಸ್ತ್ರಗಳನ್ನು ಆವಿಷ್ಕಾರ ಮಾಡಿದ ಜ್ಞಾನಾವತಾರ ಅದು. ಭಗವಂತನ ಅವತಾರಕ್ಕೆ ಎರಡು ಕ್ರಿಯೆ ಹೇಳ್ತಾರೆ, ಜ್ಞಾನ ಕಾರ್ಯ, ಬಲಕಾರ್ಯ ಅಂತ. ಈಗ ನರಸಿಂಹಾದ್ಯವತಾರಗಳಲ್ಲಿ ಬಲಕಾರ್ಯ ಅದು ದುಷ್ಟ ನಿಗ್ರಹ. ಆದರೆ ವೇದವ್ಯಾಸ ಅವತಾರದಲ್ಲಿ ಜ್ಞಾನದ ಆವಿಷ್ಕಾರ. ಹಾಗಾಗಿ ಸಮಸ್ತ ಜ್ಞಾನಪ್ರದವಾದ ವೈದಿಕ ವಾಂಗ್ಮಯವನ್ನು ಆವಿಷ್ಕಾರ ಮಾಡಿದ ರೂಪ, ವೇದ ಪ್ರತಿಪಾದ್ಯವಾದ ರೂಪ, ನಾದ ಪ್ರತಿಪಾದ್ಯವಾದ ರೂಪ, ಪರಾಶರ ಮತ್ತು ಸತ್ಯವತಿಯರ ಮಗನಾಗಿ ಭೂಮಿಯಲ್ಲಿ ಅವತರಿಸಿದ ರೂಪ. ಅಂಥ ವ್ಯಾಸರು ಸರ್ವಶ್ರೇಷ್ಠರಾಗಿ ವಿರಾಜಿಸ್ತಾ ಇದ್ದಾರೆ ಅನ್ನುವಂಥದ್ದು ಈ ಪದ್ಯದ ಅರ್ಥ. ಅದರ ಮುಂದೆ ಆಚಾರ್ಯ ಮಧ್ವರನ್ನು ನಮಸ್ಕಾರ ಮಾಡತಕ್ಕಂಥ ಶ್ಲೋಕಗಳು. ಅದು ಆಚಾರ್ಯರದ್ದು ಒಂದು ವಿಗ್ರಹ ಇದೆ ಉಡುಪಿಯಲ್ಲಿ, ಕೃಷ್ಣ ಮಠದಲ್ಲಿ. ಆ ವಿಗ್ರಹ ಬೇರೆ ಎಲ್ಲಿಯೂ ಅಂಥ ವಿಗ್ರಹ ಇಲ್ಲ. ಅದರಲ್ಲಿ ಒಂದು ವಿಚಿತ್ರವಾದ ಭಂಗಿ ಇದೆ. ಒಂದು ಕೈ ಹೀಗೆ ಇದೆ, ಒಂದು ಕೈ ಹೀಗೆ ಇದೆ. ಮತ್ತೆ ಬೇರೆ ಕಡೆ ಇರುವುದಲ್ಲೆಲ್ಲ ಈ ಕೈಯಲ್ಲಿ ಪುಸ್ತಕ ಮುದ್ರೆ, ಈ ಕೈಯಲ್ಲಿ ಜ್ಞಾನ ಮುದ್ರೆ ಇರುವುದು. ಅದು ಮಾತ್ರ ಒಂದು ಕೈಯಲ್ಲಿ ಜ್ಞಾನ ಮುದ್ರೆ, ಒಂದು ಕೈಯಲ್ಲಿ ಅಭಯ ಮುದ್ರೆ ಇದೆ. ಈ ರೀತಿಯ ವಿಗ್ರಹ ಇರುವುದು ಕೃಷ್ಣ ಮಠದಲ್ಲಿ ಮಾತ್ರ. ಅಲ್ಲಿ ಕೃಷ್ಣನ ಗುಡಿಯ ಒಳಗೆ ಹೋಗುವ ದಾರಿಯಲ್ಲಿ ಬಲಬದಿಯಲ್ಲಿ ಈ ವಿಗ್ರಹ ಇದೆ. ಅದರ ವರ್ಣನೆ ಅದು. ಭುಜಗಭೋಗಾಭಂ ಉದ್ಯಮ್ಯ ಹೃದಯಂ ನಿಜಭುಜಂ ದಕ್ಷಿಣಂ ಲಕ್ಷಣಾಢ್ಯಂ ಲಲಿತಂ ಉದ್ರಿಕ್ತ ವಿಜ್ಞಾನ ಮುದ್ರಂ ಅಂತ. ಹಾವಿನ ಮೈಯಂತೆ ಇರತಕ್ಕ, ಹಾವಿನಂತೆ ಇರುವ ತೋಳು ಅಂತ. ತೋಳನ್ನು ಹಾವಿನಂತೆ ಅನ್ನುವಂಥದ್ದು ಅದೊಂದು ಅಲಂಕಾರಿಕವಾದಂಥ ಉಕ್ತಿ. ಹಾವಿನ ಮೈಯಂತೆ ಇರತಕ್ಕ ತೋಳು ಅಂದರೆ ನವರಾದ ತೋಳು. ಹಾವಿನ ಮೈ ಬಹಳ ನುಣುಪು, ಅದನ್ನು ಅಲಂಕಾರಕ್ಕೋಸ್ಕರ ಹಾವಿನ ಮೈಯಂಥ ತೋಳು ಅಂತಾರೆ. ಹಾವಿನ ಕೈಯಂಥ ಮೈಯಂಥ ತೋಳು ಎತ್ತಿ ಹಿಡಿದಿದ್ದಾರೆ. ಭುಜಗ ಭೋಗಾಭಂ ಉದ್ಯಮ್ಯ ಹೃದಯಂ ನಿಜಭುಜಂ ದಕ್ಷಿಣಂ, ಬಲಗೈಯನ್ನು ಎತ್ತಿ ಹಿಡಿದಿದ್ದಾರೆ. ಅದು ಲಕ್ಷಣಾಢ್ಯಂ, ಸಮಸ್ತ ದ್ವಾತ್ರಿಂಶ ಲಕ್ಷಣಗಳಿಂದ ಕೂಡಿರತಕ್ಕಂಥ ತೋಳು. ಆದರೆ ಏನು ಹೇಳ್ತಾ ಇದ್ದಾರೆ? ಲಲಿತಂ ಉದ್ರಿಕ್ತ ವಿಜ್ಞಾನ ಮುದ್ರಂ, ಜ್ಞಾನ ಮುದ್ರೆಯಿಂದ ನಿಮಗೆ ಜ್ಞಾನದ ದಾರಿಯನ್ನು ನಾನು ತೋರಿಸ್ತೇನೆ, ನೀವು ಈ ಜ್ಞಾನದ ದಾರಿಯಲ್ಲಿ ಸಾಗರಿ ಅಂತ ಜ್ಞಾನೋಪದೇಶ ಮಾಡತಕ್ಕಂಥ ವಿಜ್ಞಾನ ಮುದ್ರೆಯನ್ನು ಹಿಡ್ಕೊಂಡಿದ್ದಾರೆ. ಭಜ ಭಜ ಅನಂತಂ ಇತ್ಯಾಲಪಂತಂ, ಆ ಜ್ಞಾನ ಮುದ್ರೆಯಿಂದ ಏನು ಹೇಳ್ತಾರೆ? ನೀನು ಭಗವಂತನನ್ನು ಭಕ್ತಿಯಿಂದ ಧ್ಯಾನ ಮಾಡು, ಅದು ನಿನ್ನ ಉದ್ಧಾರದ ದಾರಿ ಅಂತ ಸಂದೇಶ ಕೊಡ್ತಾ ಇದ್ದಾರೆ ಜ್ಞಾನ ಮುದ್ರೆಯ ಮೂಲಕ ಅಂಥ ಆಚಾರ್ಯರು. ಇನ್ನೊಂದು ಕೈಯಲ್ಲಿ ಭವದವೋಷ್ಣೇನ ತಾತಪ್ಯಮಾನಾನ್ನು ಭುವಿ ಪರಂನಾಥಂ ಅಪ್ರೇಕ್ಷಮಾಣಾನ್ನು. ಜನರು ಭವದವೋಷ್ಣೇನ ಸಂಸಾರದ ದಾಹದಿಂದ ಬೇಗೆಯಿಂದ ಬಳಲುತ್ತಾ ಇದ್ದಾರೆ. ಆ ಬೇಗೆಯಿಂದ ತಪ್ಪಿಸಿ ನಮಗೆ ತಂಪು ಕೊಡತಕ್ಕಂಥ ದಾರಿಯನ್ನು ತೋರಿಸುವವರಿಲ್ಲದೆ ಒದ್ದಾಡ್ತಾ ಇರತಕ್ಕ ಜನಕ್ಕೆ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣ, ಜಗದ್ಮಾನ್ಯವಾಗಿರ್ತಕ್ಕ ಇನ್ನೊಂದು ಕೈಯಿಂದ ಹೀಗೆ ಅಭಯ ಹಸ್ತವನ್ನು ಹಿಡ್ಕೊಂಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ? ಭವತು ಭೀಹಿ ಮಾ, ಭಯ ಬೇಡ, ನಿಮಗೆ ಜ್ಞಾನದ ದಾರಿಯನ್ನು ನಾನು ತೋರಿಸ್ತೇನೆ, ನಿಮ್ಮ ಬೇಗೆಯಿಂದ ಪಾರಾಗಿ ತಂಪಿನ ದಾರಿಯನ್ನು ನಾನು ತೋರಿಸ್ತೇನೆ ಅಂತ ಹೇಳ್ಕೊಂಡು ಇನ್ನೊಂದು ಕೈಯಿಂದ ಅಭಯ ಮುದ್ರೆಯನ್ನು ಹಿಡ್ಕೊಂಡಿರತಕ್ಕಂಥ ಆಚಾರ್ಯ ಮಧ್ವರಿಗೆ ನಾನು ನಮಸ್ಕರಿಸುತ್ತೇನೆ ಅಂತ ಪ್ರಾಚೀನರೊಬ್ಬರು, ನಾರಾಯಣ ಪಂಡಿತರ ಮನೆತನದವರು ಯಾರೋ ಬರೆದ ಸ್ತೋತ್ರ ಇದು. ಯಾರು ಅನ್ನೋದು ಹೆಸರು ಸಿಕ್ಕೋದಿಲ್ಲ, ಬಹಳ ಸುಂದರವಾದ ಸ್ತೋತ್ರ. ಹೀಗೆ ಜ್ಞಾನಮುದ್ರೆ ಅಭಯ ಮುದ್ರೆಯನ್ನು ಹಿಡಿದಂಥ ಆಚಾರ್ಯರನ್ನ ಸ್ತೋತ್ರ ಮಾಡಿದ್ದು ನೋಡಿದರೆ ಪ್ರಾಯ ಕೃಷ್ಣ ಮಠದಲ್ಲಿ ಇರತಕ್ಕಂಥ ಆ ವಿಗ್ರಹವನ್ನು ಕಂಡೇ ಮಾಡಿದ್ದು ಇರಬಹುದು, ಅಥವಾ ಈ ಸ್ತೋತ್ರವನ್ನು ಕಂಡು ಆ ವಿಗ್ರಹವನ್ನು ಮಾಡಿದ್ದು ಇರಬಹುದು. ವಿಗ್ರಹವನ್ನು ರಚನೆ ಮಾಡುವಾಗ ಈ ಸ್ತೋತ್ರದಲ್ಲಿದ್ದಂತೆ ವಿಗ್ರಹ ಮಾಡಿಸಿರಬಹುದು. ಅಂದು ಇದು ಬಹಳ ಪ್ರಾಚೀನವಾದ ಒಂದು ಸ್ತೋತ್ರ, ಮಧ್ವಾಷ್ಟಕ ಅಂತ ಇದು. ಅದರಲ್ಲಿ ಬರತಕ್ಕಂಥ ಎರಡು ಶ್ಲೋಕಗಳು. ಅದು ತ್ರಿವಿಕ್ರಮಾಚಾರ್ಯರ ಮನೆತನದವರು ಬರೆದದ್ದು ಅಂತ ಅಷ್ಟು ಮಾತ್ರ ದಾಖಲೆ ಸಿಗುತ್ತೆ. ಒಂದು ಗ್ರಂಥದಲ್ಲಿ ಇದನ್ನು ಕಲ್ಯಾಣಿ ದೇವಿ ಬರೆದದ್ದು ಅಂತ ಹೇಳ್ತಾರೆ, ತ್ರಿವಿಕ್ರಮಾಚಾರ್ಯರ ತಂಗಿ ಕಲ್ಯಾಣಿ ದೇವಿ ಬರೆದದ್ದು ಅಂತ ಹೇಳ್ತಾರೆ. ಹಾಗೆ ಇದೆ ಒಂದು ಪುಸ್ತಕದಲ್ಲಿ. ಆದರೆ ಕಲ್ಯಾಣಿ ದೇವಿ ಬರೆದದ್ದು ಅನ್ನೋದು ಅದು ಇರಲಿಕ್ಕಿಲ್ಲ ಅಂತ ಅನಿಸ್ತದೆ ನನಗೆ. ಯಾಕೆಂದರೆ ಅದರ ಮುಂದೆ ಇದು ಒಂದು ಹಾಡುವ, ಇದು ಭಜನೆಗೆ ಅನುಕೂಲವಾಗಿದೆ, ಅದಕ್ಕೆ ಪಲ್ಲವಿ ಇದೆ. ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿ ಪ್ರೀಣಯೇ ಪೂರ್ಣಬೋಧಂ ಅಂತ ಅದಕ್ಕೆ ಪಲ್ಲವಿ ಕೊಡ್ತಾರೆ ಅವರು. ಅದರಲ್ಲಿ ಪ್ರಣತವಾನ್ ಅಂತ ಪುಲ್ಲಿಂಗ ಪ್ರಯೋಗ ಇದೆ. ನಾನು ನಮಸ್ಕಾರ ಮಾಡುತ್ತೇನೆ ಅನ್ನೋದನ್ನು ಕನ್ನಡದಲ್ಲಿ ಹೇಳುವಾಗ ಸ್ತ್ರೀಯರು ನಮಸ್ಕಾರ ಮಾಡುತ್ತೇನೆ ಅಂತ ಹೇಳೋದು, ಆದರೆ ಪ್ರಣತವಾನದ ನಮಸ್ಕಾರ ಮಾಡುವಂಥವನು ಆಗುತ್ತೇನೆ ಹೀಗೆ ಹೇಳಿದರೆ ಹೆಣ್ಣಾಗಿದ್ದರೆ ಮಾಡುವಂಥವಳು ಹೇಳಬೇಕು, ಮಾಡುವಂಥವನು ಆಗುತ್ತೇನೆ ಅಂತ ಪುಲ್ಲಿಂಗ ಪ್ರಯೋಗ ಇದೆ. ಅದರಿಂದ ಅದನ್ನು ಬರೆದವರು ಯಾರೋ ಪುರುಷರಿರಬೇಕು, ಸ್ತ್ರೀಯರಲ್ಲ ಅಂತ ಕಾಣುತ್ತೆ. ಅಂದ ಕಲ್ಯಾಣಿ ದೇವಿ ಬರೆದದ್ದು ಅನ್ನುವ ಐತಿಹ್ಯ ಸ್ವಲ್ಪ ಸಂದಿಗ್ಧ. ಅಂತೂ ತ್ರಿವಿಕ್ರಮ ಪಂಡಿತರ ಮನೆತನದವರು ಯಾರೋ ಬರೆದದ್ದು, ಯಾಕೆಂದರೆ ಅವರ ಮನೆತನದವರು ಬರೆದಂಥ ಸ್ತೋತ್ರಗಳ ಒಟ್ಟಿಗೆ ಇದು ಪ್ರಸಿದ್ಧವಾಗಿದೆ. ಅದೊಂದು 14 ಸ್ತೋತ್ರಗಳು, ಚತುರ್ದಶ ಸ್ತೋತ್ರಗಳು ಅಂತ ಹಿಂದೆ ಎಲ್ಲ ಮನೆ ಮನೆಗಳಲ್ಲಿ ಭಜನೆಗೆ ಸಂಕೀರ್ತನೆಗೆ ಉಪಯೋಗಿಸ್ತಾ ಇದ್ದಂಥ ಸ್ತೋತ್ರಗಳು. ಆ ಚತುರ್ದಶ ಸ್ತೋತ್ರಗಳಲ್ಲಿ 2 ಸ್ತೋತ್ರಗಳು ಮಾತ್ರ ಯತಿಗಳು ಬರೆದದ್ದು. ಒಂದು ಪಾಲಯಾಚ್ಯುತ ಪಾಲಯಾಚ್ಯುತ ವಿಜಯಧ್ವಜರು ಬರೆದದ್ದು, ಇನ್ನೊಂದು ವಾದಿರಾಜರು ಬರೆದದ್ದು, ಇನ್ನೊಂದು ಕಮಲಾಕ್ಷ ತೀರ್ಥರು ಅಂತ ಬರೆದದ್ದು ಒಂದು. ಹೀಗೆ 2 ಸ್ತೋತ್ರ ಬಿಟ್ಟರೆ ಮತ್ತೆಲ್ಲ ತ್ರಿವಿಕ್ರಮ ಪಂಡಿತಾಚಾರ್ಯರ ವಂಶದವರು ಬರೆದದ್ದು. ಹೀಗೆ 14 ಸ್ತೋತ್ರಗಳು ಮನೆ ಮನೆಯಲ್ಲೇ ಭಜನೆಗೆ ಹಿಂದೆ ಉಪಯೋಗಿಸ್ತಿದ್ದರು. ದ್ವಾದಶ ಸ್ತೋತ್ರ ಆಚಾರ್ಯರು ಬರೆದದ್ದಾದರೆ ಆಚಾರ್ಯರ ಭಕ್ತರು ಬರೆದಂಥ 14 ಸ್ತೋತ್ರಗಳು ಇವು ಈಗ ಬಳಕೆಯಲ್ಲಿ ತಪ್ಪಿ ಹೋಗಿದೆ. ಅದರಲ್ಲಿ ಇದ್ದಂಥ ಒಂದು ಎರಡು ಅಪೂರ್ವ ಶ್ಲೋಕಗಳನ್ನು ನಾನು ಯಾವಾಗಲೂ ಬಳಸುವಂಥದ್ದು. ಹೀಗೆ ಆಚಾರ್ಯರ ಸ್ತೋತ್ರ ಮತ್ತು ವ್ಯಾಸರ ಸ್ತುತಿ, ವ್ಯಾಸರ ಸ್ತುತಿಯ ಮೂಲಕ ಭಗವಂತನ ಸ್ತೋತ್ರ, ಈ ಎರಡು ಸ್ತೋತ್ರಗಳ ಜೊತೆಗೆ ನಾವು ಉಪನ್ಯಾಸದ ಶ್ರವಣ ಮನನ ಅನುಸಂಧಾನವನ್ನು ಪ್ರಾರಂಭ ಮಾಡತಕ್ಕಂಥ ಒಂದು ಉದ್ದೇಶದಿಂದ ನಾನು ಆ ಮಂತ್ರಗಳನ್ನು, ಆ ಶ್ಲೋಕಗಳನ್ನು ಯಾವಾಗಲೂ ಹೇಳ್ತೇನೆ.